ಐತಿಹಾಸಿಕ ವಿಜಯಪುರ ನಗರದ ಛತ್ರಪತಿ ಶಿವಾಜಿ ಮಹಾರಾಜರ ಶಿಕ್ಷಣ ಸಂಸ್ಥೆಯ ರವೀಂದ್ರನಾಥ್ ಟಾಗೋರ್ ಶಾಲೆಯ ವಿದ್ಯಾರ್ಥಿಗಳು ಏಕಾದಶಿಯ ಕುರಿತು ವಿಶೇಷ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಮಕ್ಕಳು ಸಂಭ್ರಮದಿಂದ ನಲಿದಾಡಿದರು ಮತ್ತು ಚಿಣ್ಣರು ವಾರ್ಕರಿ ಸಂಪ್ರದಾಯದಂತೆ ಉತ್ತರ ಕರ್ನಾಟಕ ಮಾದರಿಯಲ್ಲಿ ಪಂಚೆಯನ್ನುಟ್ಟು, ನೆಹರು ಶರ್ಟ್ ಹಾಗೂ ತಲೆಯ ಮೇಲೆ ಗಾಂಧಿ ಟೋಪಿ ಹಾಕಿ, ಹಣೆಯ ಮೇಲೆ ಪಂಢರಪುರ ವಿಠ್ಠಲನ ಭಕ್ತಿಯ ಪ್ರತೀಕವಾದ ಗಂಧದ ತಿಲಕವನ್ನಿಟ್ಟು, ಕೈಯಲ್ಲಿ ಗಂಟೆ ಹಿಡಿದು ಬಾರಿಸುತ್ತಾ ವಿಠ್ಠಲನ ಧ್ಯಾನ ಮಾಡಿದರು.
दुर्गुणाचा वळ पहावेना. तुझ्या दारी दावी पांडुरंगी तळ, उन्मादाचा मळ झाकवेना. विठ्ठलाची आस वाढावी सरळ, विषाचे गरळ टाकवेना. जगण्याचे देवा लाभो ऐसे बळ, दुर्गुणाचा वळ पहावेना.
ऐसे लाभो भान देगा देवा दान, चरणात ध्यान राहू देगा. अमृताची वेल अमृताचा कुंभ, भक्तीचा मृदुंग वाजू देगा. विठू तुझ्या दारी भेटला श्रीरंग, मन झाले दंग माऊलीचे. घडो तुझी प्रीत वाढो तुझा संग, जीवनाचा रंग पाहू देगा.